ಇವಳೇನು ಪುಟ್ರ ಪುಟ್ರ ಬಿಡ್ತಾನೆ ಅವಳು ಊಸ.
ಡಮಾರ್ ಪುಸ್ಕ ಪಟಾಕಿ ಎತ್ತುತ್ತಾರೆ ನಮ್ಮ ಹುಡುಗಿರ್ದು.
ನಿಮ್ಮ ಹುಡುಗಿರ್ದೇನು ಕರ್ಗೋಸದಂಗೆ ಕರ್ಗೋಸದಂಗೆ ಅಂದ್ಬಿಟ್ಟು ಏನದು?
ಎಗ್ ರೈಸ್ ತಕ ತಕ ಅಂತ ಕುಣಿತಾರೆ.
ಅಕ್ಕ, ಎಷ್ಟು ದಿನ ಆಯ್ತಕ್ಕ ನೀನ್ ನೋಡಿ, ಚೆನ್ನಾಗಿದ್ಯಾ ಅಕ್ಕ?
ಇದ್ಯಾವ್ದೋ ಹೊಸ ಪ್ರತಿಭೆ.
ಇದ್ಯಾಕೆ ಹುಡುಗಿ ಹಿಂಗೆ ಬಿದ್ದೈತೆ? ಕೆಲಸ ಹೇಳಿರೋದ್ಕೆ ಬಟ್ಟೆ ಮಡ್ಚಿಟ್ಟಿರೋದು ಇಲ್ಲೇ ಐತೆ. ಒಂದೆರಡು ಕೆಲಸ ಹೇಳಿದ್ಕೆ ಬಂದು ಬಿದ್ದಿರೋ ಅವು ಥರ ನೋಡು. ಒಬ್ಬೊಬ್ಬ ಏನೇ ಇದು, ಡೌ ಮಾಡ್ತಾ ಇದೀಯಾ, ಮಲ್ಕೊಂಡಿದ್ಯಾ? ಬೋ ಬೋ ಬೋ. ನಿಮ್ಮ ಮನೆಗಳಲ್ಲೂ ಹಿಂಗೇನಾ? ಕೆಲಸ ಹೇಳಿದ್ರೆ ನಿದ್ದೆ ಬರ್ತೈತೆ. ಏಯ್ ಹೋಗ್ ಮನಿಗೆ ಹೋಗು. ಇವಳೇನು ಪುಟ್ರ ಪುಟ್ರ ಬಿಡ್ತಾನೆ ಅವಳು ಊಸ. ಹ್ಞೂ ಮನಿಕಳವಾ ಮನಿಕ, ನಾನು ಮಾಡ್ಕತೀನಿ. ಸ್ಟೌವ್ದು ಮತ್ತು ಒಂದು ಕುಕ್ಕರ್ ಐತೆ, ಇದೊಂಚೂರು ಗಲೀಜಾಗಿರೋದನ್ನ ಕ್ಲೀನ್ ಮಾಡು ಅಂತ ಹೇಳ್ದೆ. ಯಾಕಂಗೆ ನಿದ್ದೆ ಬಂದ್ಬಿಟ್ಟೈತೆ. ನಾಳೆ ಸಂಡೇ ಅಲ್ವಾ, ಅದಕ್ಕೆ ಮಾಡು. ಆಲೆ ತುಂಬ ದಿನ ಆಗೈತೆ ಕೆಲಸನೇ ಮಾಡಿಸಿಲ್ಲ ಇವಳ ಕೈಲಿ. ಆವಾಗ ಸಮ್ಮರ್ ಹಾಲಿಡೇಸ್ ಇತ್ತು ಅಂದರೆ ಫುಲ್ ಅವಳಿಗೆ ಬಿಟ್ಬಿಟ್ಟಿದೆ ಡ್ಯೂಟಿ. ಇವಾಗಂತೂ ಇಲ್ಲವೇ ಇಲ್ಲ. ಸ್ಕೂಲ್ಗೆ ಹೋಗೋದು ಬರೋದು ಸ್ಪೋರ್ಟ್ಸು ಅದು ಇದು ಬರೀ ಇದೇ ಆಗೋಯ್ತು. ಕೆಲಸ ಎಲ್ಲ ನಂದೇ ಆಗೈತೆ ಈಗ. ಆದ್ದರಿಂದ ಮರ್ತ್ಕೊಂಬಿಡ್ತಾಳೆ ಅಂದ್ಬಿಟ್ಟು ಬಿಡೋಕೆ ಹೋದರೆ ಖಾತೆಗಳು ಚೆನ್ನಾಗಿ ಓದ್ತಾರಪ್ಪ. ಸ್ವಲ್ಪ ದಿನ ನಾ ಏನು ಕೆಲಸ ಹೇಳ್ದಂಗೆ ಬಿಟ್ಬಿಟ್ರೆ ಕೈಗೆ ಸಿಗಲ್ಲ ಇವ್ರುಗಳು. ಈ ಕುಳ್ಳಿ ಅಂತೂ ಹಗ್ಗ ತಾಂಡು ಎಳ್ಕೋಬೇಕು ಕೆಳಗೆ, ಆ ರೇಂಜಿಗೆ ಹತ್ತು ಬಿಡ್ತಾಳೆ ಆಕಾಶದ ಮ್ಯಾಕೆ. ಈಗ ನೋಡಿ ಹೆಂಗೆ ಬಾರಿಸ್ತಾವಳೆ. ಏನದು?
ಎಗ್ ರೈಸ್
ಟ್ಯಾಕ್ಸ್ ಹಾಕೊಂಡು ಫೇವ್ರೇಟ್ ಎಗ್ ರೈಸ್ ನಂದು ನೋಡಿ. ಫ್ರೂಟ್ಸ್ ಇಟ್ಕೊಂಡು ಕೂತಿದ್ವಿ.
ಡಯಟಲ್ಲಿ ಇದೆಯಾ ಅದಕ್ಕೆ?
ಏನು ಮಾಡೋದು, ಚೆನ್ನಾಗಿ ತಿಂದು ಬಿಡ್ತೀವಿ. ತಿನ್ನೋ ಟೈಮಲ್ಲಿ ಕರ್ಗೋಸದಂಗೆ ಕರ್ಗೋಸದಂಗೆ ಅಂದ್ಬಿಟ್ಟು ಫ್ರೂಟ್ಸು ವೆಜಿಟೇಬಲ್ಸ್ ಇಟ್ಕೊಂಡು ಕೂತ್ಕೋತೀವಿ. ಇದೇ ನಾವು ಮಾಡೋ ಮಿಸ್ಟೇಕ್.
ಏನಿಲ್ಲ, ಸ್ವಲ್ಪ ವೆಯ್ಟ್ ಲಾಸ್ ಆಗಬೇಕಷ್ಟೆ. ಅದಕ್ಕೋಸ್ಕರ ಏನಿಲ್ಲ, ಫಸ್ಟು ನಮ್ಮದು ವೆಯ್ಟ್ ಲಾಸ್ ಮಾಡ್ಕೊಂಬಿಟ್ರೆ ಆಮೇಲೆ ಆರಾಮಾಗಿ ಮ್ಯಾನೇಜ್ ಮಾಡ್ಕೊಂಡು ಹೋಗ್ಬೋದು. ತಿನ್ನು ಕರ್ಗಿಸು, ತಿನ್ನು ಕರ್ಗಿಸು, ಕರ್ಗಿಸೋ ತನಕ ಸ್ವಲ್ಪ ಸ್ಟ್ರಿಕ್ಟಾಗಿದ್ದರೆ ಸಾಕು ಅಷ್ಟೆ. ಸ್ವಲ್ಪ ಬಾಯಿ ಹಿಡ್ತದಲ್ಲಿ ಇಟ್ಕೊಂಡು ಸ್ವಲ್ಪ ಸ್ಟ್ರಾಂಗ್ ವಿಷನ್ ಮಾಡಿದ್ರೆ ಸಾಕು, ಆದಷ್ಟು ಬೇಗ ಆಗುತ್ತೆ. ಓಕೆ, ಇಲ್ಲಿಗೆ ಇವತ್ತಿನ ವಿಡಿಯೋ ವ್ಲಾಗ್ ಮುಗಿಸ್ತಾ ಇದ್ದೀನಿ.
ಫ್ರೆಂಡ್ಸ್, ಅಮ್ಮ ಇವತ್ತೇನೋ ಮಾಡ್ತಾ ಇದ್ದಾರೆ ನೋಡಮ್ಮ.
ಆಯ್ತು ಆಯ್ತು.
ಏನ್ ಮಾಡ್ತಿದ್ಯ ಅಂತ ಹೇಳು.
ಬುಜ್ಜುಗೆ ಸ್ಪೆಷಲ್ ಮಾಡ್ತಾ ಇದ್ದೀನಿ.
ಮೊಟ್ಟೆ
ಯೆಲ್ಲೋ ಕಲರ್ ಇರುತ್ತಲ್ಲ, ಯೆಲ್ಲೋ ಕಲರ್.
ಯೋಕ್ ಚೈ
ಪೆಪ್ಪರ್ ಹಾಕ್ತಾ ಇದ್ದೀನಿ. ಆಮೇಲೆ ಸ್ವಲ್ಪ ಸಾಲ್ಟ್, ಐಸ್ ಕ್ರೀಮ್.
ಅಯ್ಯ ಮಾ ಪೆರಿ ಪೆರಿ
ಒಂದೇ ಇರೋದು
ಹ್ಮ್
ಸ್ಟಿಕ್, ಒಂದೇ ಒಂದಿತ್ತು.
ಕಡ್ಡಿಗಳು ತಗೊಂಡ್ ಬಂದ್ರೆ ಆಯ್ತು ಅಲ್ವಾ?
ಸೊ ಒಂದೇ ಒಂದು ಸ್ಟಿಕ್ ಇರೋದಕ್ಕೆ
ಮಾ ಹತ್ತು ರೂಪಾಯಿ ಅಲ್ಲಿ ಜಾಸ್ತಿ ಕೊಡ್ತಾರೆ.
ಒಂದೇ ಒಂದು ಸ್ಟಿಕ್ ಇರೋದಕ್ಕೆ ಬುಜ್ಜಿಗೆ ಮಾಡ್ಕೊಡ್ತಾ ಇದ್ದೀನಿ.
ಎತ್ತುತ್ತಾರೆ. ಇನ್ನೊಂದ್ಸತಿ ಮಾಡು.
ಉರಿ ಸಣ್ಣ ಇಟ್ಟಿದ್ದೀನಲ್ವ, ಅದಕ್ಕೆ.
ಮಾ ಮೇಲೆ ಊಹೂ. ಹ್ಮ್ ಉಲ್ಟಾ ಹಾಕ್ಬೇಕಾ?
ಇಲ್ಲಾಂದ್ರೆ ಅದು ಇನ್ನೂ ಹಾಗೇ ಇಲ್ಲ, ಅದಕ್ಕೆ.
ಹ್ಮ್
ಹೆಂಗಿತ್ತು ಎಕ್ಸ್ಪೀರಿಯೆನ್ಸು?
ಚೆನ್ನಾಗಿತ್ತು.
ಇನ್ನೂ ಎಲ್ದಾನೆ ಅವಳೆ ಸುಬ್ಬಿ.
ಮಾ ಇನ್ನೊಂದು ಕೋತಿಗಳು ಹಾಸ್ಟೆಲ್ ಇರುತ್ತಲ್ಲ, ನಮ್ಮ ಹುಡ್ಗಿರ್ದು ನಮ್ಮ ಹುಡ್ಗಿರ್ದು
ಹ್ಞೂ ಹ್ಞೂ ನಿಮ್ಮ ಹುಡುಗಿರ್ದೇನು
ಆ ರೂಫ್ ಇರುತ್ತಲ್ಲ, ಮೇಲ್ಗಡೆ ಬಂದು ತಕ ತಕ ಅಂತ ಕುಣಿತಾರೆ.
ಪಾಪ ಕೆಲವು ಶೂಸ್ ಎಲ್ಲ ಎತ್ಕೊಂಡು ಹೋಗ್ಬಿಟ್ಟವಂತೆ.
ಹಾ, ಮ್ಯಾಮ್ದು ಕೂಡ ಅದೇ ಎಲ್ಲಾರ್ದು ಸಿಕ್ಕಿದೆ.
ಹ್ಞೂ
ಮ್ಯಾಮ್ ಎಲ್ಲಾರ್ದು ಐತೆ, ಆದ್ರೆ ಒಬ್ರದ್ದು ನಮ್ಮ ಸ್ಕೂಲ್ ಮ್ಯಾಮ್ಗೆ ಇಲ್ಲ.
ಹ್ಞೂ ಹ್ಞೂ
ಮಕ್ಳವ್ರದ್ದು ಎಲ್ಲ
ಅಕ್ಕ ನನ್ನ ಮುರಿದೋಗಿರೋ ಸ್ಟ್ಯಾಂಡ್ ತಿಂತವಳೆ, ಊಟ ಸಾಕಾಗಿಲ್ಲ ಅಂತೆ.
ಅವಳು ಊಟ ಏನ್ ತಿಂದವಳೆ?
ಮ್ಯಾಂಗೋ.
ಯಾವುದು ಚೆನ್ನಾಗೇ ಇರಲಿಲ್ಲ, ಅದು ಈ ಥರ ಆಗಿತ್ತು.
ಚೆನ್ನಾಗಿರೋದು ತಿನ್ಬೇಕಾಯ್ತು.
ನಂದೇ ಚೆನ್ನಾಗೈತೆ.
ಏನೋ ನೀನು ಚೆನ್ನಾಗಿತ್ತು ಅಂತ ಅದಕ್ಕೆ ತಿಂದೆ.
ಸರಿ, ಚೆನ್ನಾಗಿಲ್ಲ ಅಂದರೆ ಚ ಚೆನ್ನಾಗಿರೋದು ಎತ್ಕೊಂಡು ತಿನ್ನಬೇಕು. ಏ, ಇದಕ್ಕೇನು ಹೇಳ್ತಾರೆ? ತಗೊಳ್ಳಿ.
ಕಚ್ಬೇಡವೇ?
ಹ್ಞೂ, ರೆಡಿ.
ರೆಡಿ. Ice cream.
ಬಿದ್ದೋತದ ಕಣೆ ಈಗ. ಅದು ಇನ್ನೂ ಸ್ವಲ್ಪ ಆಗಬೇಕು. ಆಗೋಯ್ತು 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 ಅಂದ್ಬಿಟ್ಟು. ಐಸ್ ಕ್ರೀಮ್ ನಿಂಗೆ ಬೇಕಾ?
ಕಡ್ಡಿ ತಗೊಂಡ್ ಬರ್ತೀನಿ ಮಾ, ನನ್ಗಿನ್ನ ಜಾಸ್ತಿ ಬೇಕು, ಇದೊಂದೇ ಸಾಕಾಗಲ್ಲ.
ಇದೆ ನೋಡಿ ಈ ಥರ. ಅಯ್ಯೋ,
ಎಲ್ಲ ಡಮಾರ್ ಪುಸ್ಕ ಪಟಾಕಿ.
ಏನೋ ಮಾಡಲೂಗಿ ಏನು ಆಯಿತು? ಚೆನ್ನಾಗಿ ನಗ್ತೀಯ ಕಣೆ.
ನೀನಕ್ಕು
ಬರಲ್ಲ ನಗು ಅಂತ ಹೇಳಿದ್ರೆ ಬರ್ತದ.
ಹಾ, ಈಗ ಮಸ್ತು. ಮಾ, ಕಡ್ಡಿಗಳು ತಗೊಂಡ್ ಬರ್ತೀನಿ.
ಇವಳು ಅಲೆ ಕೂತ್ಕೊಂಡು ಅಂಗಡಿಗೆ ಹೋಗಿ ಬರಕ್ಕೆ. ಇವಾಗ ಯಾವ ನೋವು ಇಲ್ಲ ಅಲ್ಲ ಸುಬಕ? ಏನ ಕೆಲಸ ಇಲ್ದಂಗ ಅಂದ್ರೆ ನಗು ಬರುತ್ತೆ. ಥೋಳು ಥೋ ನೋವಾಗುತ್ತೆ.
ಏನು ಅಳ್ತೈತಂತೆ?
ಹ್ಮ್
ಏನು ಅಳ್ತೈತಂತೆ?
ಹೇಳಿದ್ದು ಹ್ಞೂ ನಿದ್ದೆ ಬತ್ತೈತೆ ಅಂತಾಳೆ.
ಆ,
ಹ್ಮ್ ಆಯ್ತು, ಈಗಿದು
ಆಯ್ತಾ?
ಪರ್ಫೆಕ್ಟಾಗಿ ಆಯ್ತು.
ಮೆಲ್ಲಿ ಹ್ಯಾಂಡ್.
ಇನ್ನೊಂದು ಹಾಕೋಣ ಅಂದ್ರೆ ಕಡ್ಡಿ ಇಲ್ಲ.
ಮಾ, ನಾನು ತಗೊಂಡ್ ಬರ್ತೀನಿ.
ನನಗೆ ಬೇಡ.
ನೀನು ತಿಂತೀಯಾ?
ನನಗೆ. ಹ್ಞೂ.
ಜಾಸ್ತಿ ಹೋಗಿ ತಿನ್ಬೇಡ ಬಿಡಮ್ಮ, ಸಾಕು.
ಮಾ, ನಂಗೆ ಇಷ್ಟ.
ಸರಿ, ಹೋಗಿ ತಗೊಂಬ.
ಹ್ಞೂ.